మేకింగ్ దట్ పక్కబెట్టు చూస్తున్నా నర్సుని మెల్లగా చెప్నది అందరూ ఓ ఆ గంట ఆయన సూరికే కాయ ఇటు ఇటు తూర్పు ఆయన చూస్తున్నారులే బా ఇటు కోటల్లా నీ ఇర్ సైడ్ రా అందర రా ఇది ఎవర ఇక్కడ మీకు ప్లేస్ ఇది కొద్ది ఏటట్ ఉంటాలి చూశమ్మ ಏನು ಕ್ಯಾಮೆರಾ ಅದು ನಮ್ಮ ಅವತ್ತಲ್ಲ ಕ್ಯಾಮೆರಾಕ್ಕೆ ಕ್ಯಾಮೆರಾ ಬರ್ತಕೋ ನಾನು ಆ ಕ್ಯಾಮೆರಾ ಆಪರೇಟಿಂಗ್ ಏನ್ ಮಾಡೋ ಕ್ಯಾಮೆರಾ ಬಿಟ್ಟು ಅದನ್ನ ಕೂಜೇಡೇಮೇ ಅಂತ ಇಕ್ಕೆ ಬ್ಲಾಗ್ ಇದಿರಲ್ಲ ಆ ಕ್ಯಾಮೆರಾ ಇನ್ಸ್ಟಾಲ್ ಕ್ಯಾಮೆರಾ ಏನಾದ್ರೂ ಅದು ಸುಸ್ಕೊಂಡಟು ಬಂದಿ ಅಂತ ಹೇಳಿದ್ನ ಅಣ್ಣಾ ಶೂಟ್ ಅಂತಾ ಹೇಳ್ತ ಅದ್ನ ಆಗ್ ಬಿಡಲ್ಲ ಇಕಡೆ ಜರಗೆ ಎಡ್ಜ್ ಮೇಲೆ ಬರ್ತಾನೆ ಇಕ್ಕೆ ಓಡಾಡ್ತಾನೆ ಇಕ್ಕೆ ಅಂದ್ರೆ ಹೆಡ್ ಪಾಕ ಅಣ್ಣಾ ಈಗ ಆಂಟಿ ಬೆಟ್ಟು ಇದೆ ಕೊಟೇ ಇದೆ ಎಕಡೆ ಅಣ್ಣಾ ಅಣ್ಣಾ ನೀನು ತಿಸ್ಕೋ ಅದನ್ನ ಅಣ್ಣ ಒಂದು ನಿಮಿಷ ಆಗ್ ಸಲ್ಲಲ್ಲ ಬಂದಿದೆ ಅಲ್ಲಲ್ಲ ನಮ್ಮ ಗೆದ್ದೆ ಕೊನೆಗೆ ಪಕ್ಕದಾರ್ ಮಾತ್ರ ಗೆಲ್ಗೇಡಾ ಇದರ ಮುಂದಕ್ಕೆ ಓಕೆ ಏನು ಏನಾದ್ರೂ ಮುಂದಕ್ಕೆ ಹೋಗೋದು ಕ್ವಾಲಿಟಿ ಥ್ಯಾಂಕ್ ಯು ಪೆಟ್ಟೆ ಮ್ಯಾಚ್ ಬಾಕ್ಸ್ ಆಟೋನ ಹೇಳೋದು పెట్ట okay, okay. <laughs> ಆ ಅಂಡಿಯನ್ನ ಕರೆ ಇಲ್ಲಿ ಬುತ್ತಿ ಅವರು ಎಷ್ಟೆಲ್ಲಾ ಮಿಲ್ಬಟ್ಟೆ ಇದೆ ಟೀಲೆ ಅಂದ್ರೆ ಎಡೆದಿ ಬುತ್ತಿ ಅನಾ ಅಗೆ ಬೆಟ್ಟ ಲೇದಾನಾ ಬಸ್ಸುರ ಬಸ್ಸುರಲ್ಲಾ ಆ ಸುರಗಲಾ ಮರಿ ಸುರಿಯಲ್ಲಾ ಲೈಬ್ರರಿಲ್ಲಾ ಅದು ಪ್ಲೇಟ್ ಬೆಟ್ಟದು ಬಾ ಅದು ಬಸ್ಸು ಎರಡು ಮೂರು ಮುಟ್ಟಿ ಒಂದೇ ಸರ್ ಬೆಟ್ಟು 2-3 ಹುಲ್ಲಲ್ಲಿ னீಸಿ ಒಂದೇ ಸರ್ ಮುಟ್ಟಿ ಅಣ್ಣ ಕ್ಯಾಲ್ಸಿಯಂ ಮುಟ್ಟಿ ಗಾಳಿ ವస్తుంది એમ ಬರಲ್ಲ ಜಸ್ಟ್ ಅದು ಒಚ್ಚಿ ಎಲಿಪೋದದಿ ಆ ಹಾರತೈದು னீಸಿರಮ್ಮ

అన్నా నాయే ఈ ఎగర్బటిని స్టూడెంట్ చేయండి అది మేకింగ్ ది ఎల్లిపోతే నేను సర్పా కడికి చేసుకో రాలే ఇప్పుడు క్లోజ్ నా పెట్టేసి ఓపెన్ చేయండి అక్కడ